ಅಲ್ಲ, ನೇಟೈತೆ ಎರಡು ಎಕರೆ ಐತೋ.
ಏನು ಎಷ್ಟನ ಇರಲಿ, ಮದುವೆ ಇಲ್ಲ ಮುಂಜಿ ಇಲ್ಲ, ಇರೋದೆಲ್ಲ ಯಾರಿಗೆ ಕೊಡಬೇಕು?
ಏ ಮದುವೆ ಮುಂಜೆ ಎಂದ ಆತಳೆ ಆಗೋದು ಆಗ.
ಬೇಕಾಗಿಲ್ಲ, ನಾನು ಮದುವೆ ಆಗಲ್ಲ, ಬೇಕಾಗೇ ಇಲ್ಲ ಮದುವೆ.
ಹೋ, ಹಂಗೆ ಇರ್ತಾನೆ ಮತ್ತೆ.
ನಾನು ಹಂಗೆ ಇರ್ತೀನಿ. ಹೇಳಿದ್ಯೋ ಇಲ್ವೋ, ಆ ಹುಟ್ಟವನೇ ಅವನೇ ಮಗ ಅಂತ ತಿಳ್ಕೊಂತೀನಿ ನಾನು, ಆ ಥರದ್ದನ್ನಲ್ಲ.
ಅಲ್ವೋ ನ
ಪರಿಸ್ಥಿತಿ ಫಸ್ಟು ನನ್ನ ತಂಗಿ ನನ್ನ ತಾಯಿನ ಇಬ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಇವಾಗ ಅವ್ರಿಬ್ರನ್ನ ಗೋಳಾಡ್ಬಾರ್ದು. ಚಿನ್ನ ಇಕ್ಕಿರೋನ್ನೆಲ್ಲ ಬಿಡಿಸ್ಕೊಟ್ಟು ನನ್ನ ದಾರಿ ನಾನು ಹತ್ಕೋಬೇಕು.
ಯಾ ತಿನ್ನುವ ನೋಡ.
ಈಗ ನೋಡಿದ್ರು ಕಂತು ಇದು ಕಂತು ಕಟ್ಟಕ್ಕಾಗ್ಲಿಲ್ಲಪ್ಪ.
ಏ ನಾವು ಚಿನ್ನದ ಬಗ್ಗೆ ಬಿಟ್ಬಿಡು, ಮಗಳ ಬಗ್ಗೆನೂ ಬಿಟ್ಬಿಡು. ನೋಡಿ, ಕೊಡೋ ಕೊಡ್ತಿದ್ದೀವಿ ನಾವು ಏನು ಮಾಡೋಕ ಮಾಡಿದ್ವಿ.
ಇಲ್ಲ ತಾತ, ನಾನು ಅರ್ಜೆಂಟು ಎಲ್ಲ ಬಿಡಿಸ್ಕೊಡ್ಬೇಕು, ಈಗ ಇರೋದು ಮಾರ್ಗ ಇದೆ.
ಆ ಚಿನ್ನ ಈ ಚಿನ್ನ ನನ್ನ ಎದುರಿಗೆ ಎತ್ತಲೇ ಬೇಡ. ನಾವು ಮಾಡೋದಿತ್ತು ಮಾಡಿದ್ದೀವಿ ನಮ್ಮ ಪ್ರಪಂಚ.
ನಾನು ಅದಕ್ಕೆ ಇವಾಗ ಏನಲ್ಲಿ ಬಂದು ಸುಮ್ಮನೆ ಇವನಪ್ಪ ಅವನೇನೋ ಒಪ್ಪನೆ ಅವ್ರ ತಾತನ ಆಸ್ತಿ ಮಾರ್ಕೊಂತೀನಿ, ಮಾರಾಕ್ ಕೊಟ್ಬಿಡು ಅಷ್ಟೇ.
ಹೂನಪ್ಪ ಅಂದರೆ ನನಗೆ ಹಾಂ ಅದೇ ಕಣೋ, ನಾನು ಉಳ್ಸಿದ್ಕೇನೋ ಬಂದೈತೆ ಬಂತು.
ಉಳಿಸಿ ಮುಂದೆ ಯಾರು ತಿನ್ಬೇಕಾಗೈತೆ? ಇರೋದ್ ನಾನು ತಿಂದು ಹೋಗ್ಬೇಕು ತಾನೆ.
ಹೆಂಗಾದರೂ
ಯಾ ಮದುವೆ ಆಯ್ತಾ ಇಲ್ಲ, ವಂಶ ಬೆಳೆಯುತ್ತಾ ಇಲ್ಲ, ಮುಂದುವರೆದ್ವಾ?
ಇರೋ ತಕ್ಕ ಇರೋ ತಕ್ಕಳೆ ತಿನ್ಕ, ಇರೋ ತಕ್ಕಳೆ ತಿನ್ಕೊಂಡು ನೀನು ಹೋಗು.
ಎಲ್ಲಾರು ನಿನ್ನಂಗ ಹೇಳ್ಬಿಟ್ಟಾರು, ಪ್ರಪಂಚವೆಲ್ಲ ನಿನ್ನಂಗ ಹೇಳುತ್ತಾರಪ್ಪ.
ಓ, ಮದುವೆನೂ ಆಗಲ್ಲ, ಏನೂ ಬೇಡ, ನನಗೆ ಮದುವೆ ಬೇಕಾಗಿಲ್ಲ.
ಏನು ಬೇಡ, ಎಲ್ಲ ವೆಹಿಕಲ್ ಏನೈತೆ ಎಲ್ಲ ಕೊಟ್ಬಿಟ್ಟು
ಓಹೋ, ಮದುವೆ ಕೂಡ ವೆಹಿಕಲ್ಗಳು ಕೊಡೋಕ್ಕಾಗಲ್ಲ ಹಂಗೆಲ್ಲ. ಕೊಡಕ್ಕೆ ಹೋದ್ರೆ ಅದೇನು ಸುಮ್ಮನೆ ಅಲ್ಲ, ಕೇಸ್ಗಳು ಆತವೆ, ಲಕ್ಷಾನ್ಗಟ್ಲೆ ಪೆನಾಲ್ಟಿ ಆಗ್ತಾನೆ. ಓಹೋ, ಅವು ಕೊಡಂಗಿದ್ರೆ ಹಿಂಗ್ಯಾಕೆ ನಿಲ್ಸಿರಿ, ಕೊಟ್ಟು ಬಿಡುವೆ ಆಗಲ್ಲ ಅಂತೇಳಿ ಪೆನಾಲ್ಟಿ ಆಗ್ತಾನೆ. ಇಷ್ಟು ದಿನ ಕಟ್ಕೊ ಬಂದಿದ್ದಕ್ಕೆ ಏನಕ್ಕೆ ಬಂತು? ಅವೆರಡು ವೆಹಿಕಲಿಂದಲೇ ಹೆಚ್ಚು ಕಮ್ಮಿ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ದುಡ್ಡು ಕಳೆದಿದ್ದೀನಿ ವೆಹಿಕಲಿಗೆ ಕಟ್ಟೋದು ಅಲ್ಲದೆ ಅಂತ. ನೀನು
ಇದ್ರಾಗೆ ಬಂದ್ಬಿಟ್ರಿ ಅಪ್ಪ ನಮ್ಮ ಮಗು ಏನೋ.
ಅವನ್ನ ಒಂದು ದಾರಿ ತಗ ತಗ ತಗೊಂಡು ಇರೋದು ಬರೋದೆಲ್ಲ ಏನು ಅನ್ನಬಾರ್ದು, ನಿನ್ನ ಎದುರು ಹೇಳ್ಬಾರ್ದು. ಅವನು ಇಲ್ಲದ ಹಿಂಸೆ ಕೊಟ್ಬಿಟ್ಟ, ಈಟು ಓಟೇನು ಕೊಡಲಿಲ್ಲ.
ನಾನೇ ನಂಗೆಲ್ಲ ಏನು ಕಳೆದಿಲ್ವಲ್ಲ, ಅಲ್ಲಿ ಉರಿತತೆ ಈಗ ಫಸ್ಟು.
ಹಾಂ, ಕಳೀತಾರೇನೋ ಸಾಲದಲ್ಲಿ ಖರ್ಚು ಎಷ್ಟು ಬರ್ತಾವ ಲಾಗೋಡು
ಏನು ಹೇಳು, ಏನೋ ಮಾಡ್ಕೊಂತೀನಿ, ನನಗಿರೋದೇ ಸಾಕು.
ಎಷ್ಟು ಬರ್ತವೆ?
ಎಷ್ಟೋ ಒಂದು ಏ ಒಂದು ಹತ್ತು ಎಕರೆ ಇರೋದ್ರ ಬದಲು ಎರಡು ಎಕರೆ ಇರಲಿ ಸಾಕು, ಏನೋ ಮಾಡ್ಕೊಳ್ಳೋಣ.
ಅದನ್ನು ಮಾರಿರು ಸಾಲ್ ತೀರಲ್ಲ,
ಇಲ್ಲಿ ಅಮ್ಮ ನಿಮ್ಮ ಅಮ್ಮ ಮಾಡಿಕೊಟ್ಟು ಕೊಡಲ್ಲಿ. ಹಾಂ,
ಆ ಅಮ್ಮನ ಫೋನ್ ನಂಬರ್ಗೆ ಹೋಗ್ತಾ ಇಲ್ಲ.
ಅದನ್ನು ಮಾರಿರು ಸಾಲ್ ತೀರಲ್ಲ. ಅಲ್ಲಿಗೂ
ಸಾಲ ಇರ್ತತೆ ತೀರಿಸ್ತಾ,
ಕುಂಟೆ ಐವತ್ತು ಐವತ್ತು ಸಾವಿರ ಅಂತ ಹೇಳ್ತಾನೆ. ಎಷ್ಟೈತೆ ರೇಟು?
ಒಂದು ಕುಂಟೆ ಐವತ್ತು ಸಾವಿರ ಆದರೆ ಏನಾಗ್ತದಪ್ಪ, ಎಲ್ಲಿಗಾಗ್ತದೆ? ನೀನು ಏನು?
ಯಾರು ಕೊಡಲ್ಲ. ರೋಡ್ ಸೈಡು ಒಂದು ಲಕ್ಷ ಓತಾಯ್ತೆ ಕುಂಟೆ ಅಲ್ಲಿ ನಮ್ಮ ಹತ್ರ.
ಹಾಂ,
ರೋಡ್ ಸೈಡು ಒಂದು ಲಕ್ಷ, ರೋಡೆಲ್ಲ ಐತಾ ಇದೈತಾ ಒಂದು ಲಕ್ಷ, ಇವನು ಐವತ್ತು ಸಾವಿರಕ್ಕೆ ಬರ್ತಾನೆ.
ಏ ಒಂದು ಎಕರೆ ಒಂದು ಕೋಟಿ ಕಣೋ.
ಏನೋ ರೋಡ್ ಆಗ್ತೈತಂತೆ,
ವಾಯಾ ಬಾ, ಎಲ್ಲಿ ಎಲ್ಲಿ ಕೊಡ್ತಾರೆ ಒಂದು ಕೋಟಿ?
ಒಂದು ಒಂದು ಎಕರೆ
ಯಾರು ಕೊಡಲ್ಲ, ನಾವು ಅಂದ್ಕೋಬೋದು ಅಷ್ಟೇ.
ಅದನ್ನು ತೂರಿ ಹಾಕ್ಕೊಂಡು ಹೋಗು. ಯಾಕಪ್ಪೋ ಯಾಕೆ ಅದೇನ ಬಂದೈತನ್ ನೋಡು, ಏನು ಎತ್ತ ಅಂತಾನೆ.
ನೋಡು ಮಾಡೋ ಕೆಲಸನ.
ಅದು ಕಳೆ ಹೆಚ್ಚು ಕರ್ಕೊಬರೀವಿ, ಇರ್ಲಿ ಬಾ ಕಿತ್ಕೊಂಡೋಗು ಅಂತ.
ಬಾಯಲ್ಲಿ ಬರೋಣ ಅಂತ ಹೇಳಿ ಕರ್ಕೊಂಬರ್ಬೇಕು ಇಲ್ವೋ? ಇವೆಲ್ಲ ತಾಯಿಯರಿಗೂ ತಾಯಿ ತಂದೆ ತಾಯಿ ಮಕ್ಕಳು ಮಾತಾಡ್ಕೋಬೇಕಾ? ನಾವು ನಾವಂತವ ಅದೊಂತವ.
ಏನೆಲ್ಲ ಮಾಡ್ಕೊಂತೀವಿ ಹೋಗ್ರಪ್ಪ. ಏನು ಮ್ಯಾಕೆ
ಯಾತದೆ?
ಕುಡ್ಕೊಂಡಿತ್ತು?
ಏ ದೊರಿ ಮೇಲೆ.
ಒಟ್ಟಿನೊಳಗೆ ನೀವು ಯಾರೂ ಸಾಯ್ಬೇಡ್ರಿ. ನೀವ್ಯಾರು ಒಪ್ಪೋದಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಇರೋದು ಹೇಳ್ತೀನಿ. ನಾವೇನೋ ಅದ್ರ ಮೇಲೇ ನಂಬಿಕೆ ಮಾಡ್ಕೊಂಡು, ಇಲ್ಲ ಅಂದ್ರೆ ನಾನು ಯಾಕೆ ಹೋಗ್ಲಿ? ಅವರು ಯಾರು ನೀನು ನಡಿ ಆಚೆ ಅಂದೊಂದು ಮನೆ ಬಾಗ್ಲಿಗೆ ನಾನು ಯಾಕೆ ಹೋಗ್ಲಿ ಅವನ ಹತ್ರ ಅಷ್ಟೆಲ್ಲ ಎಷ್ಟು ಬೇಡಕ್ಕೆ ಹೋಗಿದ್ಕೆ ಕೆಲಸ ಆಯಿತು. ಏನಾಳ ಆಸ್ತಿ ಉಳಿಸ್ಕೋಬೇಕಿತ್ತು, ಕೆಲಸ ಆಯಿತು.
ಆತ.
ನಾನು ಇದೇ ಇಂಟೆನ್ಷನ್ ಮೇಲೆ ಇವನ್ನೆಲ್ಲ ಮಾಡ್ಕೊಂಡು ಇದು ಮಾಡ್ತಾ ಇರೋದು. ಮಾರಾಕ್ಬಿಡು ಅಂತ ಅಂದ್ಬಿಟ್ರೆ ಅವ್ನು ಎಷ್ಟು ಇದು ಮಾಡ್ಕೊಂಡು ಯಾವ್ದನ್ನೇ ಒಂದು ಎಷ್ಟು ಇದು ಮಾಡ್ಕೊಂಡು ತಂದಿದ್ದೀನಿ. ನಮ್ಗೆ ಎಷ್ಟೋ ಒಂದು ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾವೆ ಒಂದು ವರ್ಷಕ್ಕೆ. ಅದ್ರ ದುಡಿಯೋದಾದ್ ಕಟ್ಕೊಂಡು ಹೋಗ್ತೈತೆ. ಇನ್ನೊಂದು ಐದಾರು ವರ್ಷ ಅಂತ ಇದಿದ್ರೆ ಸಂಪಾದನೆ ಮಾಡ್ಕೊಂತೀನಿ ಅಂತ ಕಾಲಕ್ಕೆ.
ಹ್ಞೂ ಹ್ಞೂ ಮಾಡ್ಬೇಕಿನ್ನ.
ಓ ಬಾ, ಮಾಡೇ ಮಾಡ್ತೀನಿ.
ಒಂದು ನೋಡು, ಬರೇ ಒಂದು ಹದಿನೈದು ಏನು ಏನು ಎಷ್ಟು ಬರ್ತದೆ.
ಬ್ಯಾಡಪ್ಪ ಇವಾಗ ಈಗೇನಿಲ್ಲ, ಈಗ ಅಂಟಾಕ್ಬೇಕು, ಬೆಳೆ ಹಾಕ್ಬೇಕು. ನನಗೊಂದು ಎರಡೆರಡುವರೆ ಲಕ್ಷ ದುಡ್ಡು ಬೇಕಾಗ್ತತೆ, ಕೊಡ್ಸಪ್ಪ. ಎಲ್ಲಿ ಎಲ್ಲಿ ಕೊಡ್ತಾರೆ ಈಗ? ಗೊಬ್ಬರ ಹೊಡ್ಸ್ಕೊಂಡು ಗೋಡ ಹೊಡ್ಸ್ಕೊಂಡು ಏನೋ ಅಂಟು ಆ ಹೂವು ಪೂವ ಬರೋ ಅಷ್ಟೊತ್ತಿಗೆ ನನ್ನ ಸಾಲಗಳೆಲ್ಲ ಕಟ್ಟಕ್ಕೆ ಎರಡು ಲಕ್ಷ ದುಡ್ಡು, ಎರಡೂವರೆ ಲಕ್ಷ ದುಡ್ಡು ಬೇಕು. ಇವಾಗ ಯಾರು ಕೊಡ್ತಾರೆ?
ಇದ್ರಾಗೆಲ್ಲ ದುಡಿದು ಸಂಪಾದನೆ ಮಾಡ್ತೀವಿ ಹೋಗು. ಎಷ್ಟೇ ಆಗ್ತೈತಿ ಆಳ್ಗೂ ಪಾಳ್ಗೂ ಗೊಬ್ಬರಕ್ಕೂ.
ಏ ಹಂಗಾತತಜೆ ಮಾ ನೋಡ್ಬಾರ ಅಜ್ಜಳ್ಳಿತಾಗ ಹೆಂಗೆ ಹೆಂಗೆ ಅವು ತೋಟ ಹಾಕಿರಿ ಎಲ್ಲಾನು ಬಂದೇ ಬರ್ತವೆ.
ಹ್ಞೂ.